ನಮಸ್ತೆ ರೈತ ಬಾಂಧವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಮೆಕ್ಕೆಜೋಳದ ಹೊಲದಲ್ಲಿದ್ದೀನಿ ಒಂದು ಉತ್ತಮವಾದ ಮಾಹಿತಿಯೊಂದಿಗೆ. ನೋಡಿ, ಮೆಕ್ಕೆಜೋಳದ ರೈತರು ಅಚ್ಚುಕಟ್ಟಾದ ಆರೈಕೆಯನ್ನು ಎಲ್ಲ ಮಾಡಿರ್ತೀರ. ಮೆಕ್ಕೆಜೋಳ ತುಂಬ ಚೆನ್ನಾಗಿ ತೆನೆ ಆಗಿರುತ್ತೆ, ತುಂಬ ಚೆನ್ನಾಗಿ ತೆನೆ ಉದ್ದಕ್ಕೆ ಎಲ್ಲ ಬಂದಿರುತ್ತೆ. ಅದು ಹಣ್ಣು ಹತ್ತೈತೋ ಇಲ್ಲೋ ಅಂತ ಗಮನಿಸ್ತಲೇ ನಾವು ದಡಿಯನ್ನು ಮುರಿದಾಗ ನಮ್ಮ ಮೆಕ್ಕೆಜೋಳ ಏನಾಗುತ್ತೆ, ಜಳ್ಳಾಗುತ್ತೆ, ತೂಕ ಬರೋದಿಲ್ಲ, ನಮಗೆ ಒಳ್ಳೆಯ ಇಳುವರಿ ಬರೋದಿಲ್ಲ. ದಡಿಯನ್ನು ಮುರಿಬೇಕು ಮುರಿಬಾರ್ದು ಅನ್ನೋ ಗೊಂದಲಗಳು ತುಂಬ ರೈತರಲ್ಲಿ ಇದ್ದಾವೆ. ಈ ವಿಚಾರವನ್ನು ಸರಿಯಾಗಿ ತಿಳ್ಕೋಬೇಕು. ದಡಿಯನ್ನು ಮುರಿಬೇಡಿ. ಯಾವಾಗ 3 ತಿಂಗಳು 3.5 ತಿಂಗಳು ಇದ್ದಾಗ ಮುರಿಬೇಡಿ. 3 ತಿಂಗಳ ಮೇಲೆ 25 ದಿನ ಆಗಿದೆ, 4 ತಿಂಗಳು ತುಂಬೋದಕ್ಕೆ ಇನ್ನು 2-3 ದಿನ 4-5 ದಿನ ಬಾಕಿ ಇದೆ ಅಂದಾಗ ಖಂಡಿತವಾಗಿಯೂ ನೀವು ಮುರಿಬೋದು. ಆ ಸಮಯದಲ್ಲಿ ನಿಮ್ಮ ತೆನೆ ಆಲೆ ಕೆಂಪತ್ತಿರುತ್ತೆ, ಕಾಳು ಗಟ್ಟಿಯಾಗಿರುತ್ತೆ, ತುಂಬ ದಷ್ಟಪುಷ್ಟವಾಗಿ ಕುಂತಿರುತ್ತೆ. ನಿಮ್ಮ ದಡಿ ಏನಿದೆಯೋ ಮೇಲೆ ಹೊರಟಿರ್ತಕ್ಕಂಥ ದಡಿ ಇದೆಯಲ್ಲ, ಆ ಸುಳಿ ಆಲೆ ಕೆಂಪತ್ತುತ್ತಾ ಬರ್ತಾ ಇರುತ್ತೆ, ಒಣಗ್ತಾ ಬರ್ತಾ ಇರುತ್ತೆ. ಆ ಸಮಯದಲ್ಲಿ ನೀವು ದಡಿಯನ್ನು ಕಟಾಪು ಮಾಡಿದರೆ ನಿಮ್ಮ ಕುಡುಗೋಲಿಂದ ನಿಮಗೆ ಮೇವು ಸಮೇತ ಸಿಗುತ್ತೆ. ಅದರ ಜೊತೆಗೆ ಒಂದು ಎಕರೆಗೆ ಏನು ಇಳುವರಿ ಬರುತ್ತೋ ಅದಕ್ಕಿಂತ 1 ಇಲ್ಲ 2 ಕ್ವಿಂಟಲ್ಲು ನೀವು ಬೆಳೆದಿರ್ತಕ್ಕನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದು 1 ಅಥವಾ 2 ಕ್ವಿಂಟಲ್ಲು ಮೆಕ್ಕೆಜೋಳ ಚೆನ್ನಾಗಿ ಒರೆಯುತ್ತೆ. ಆಗ ರೈತ ಅಧಿಕ ಲಾಭ ಮಾಡುವುದು. ಈ ವಿಚಾರಗಳನ್ನು ಪ್ರತಿಯೊಬ್ಬ ರೈತನೂ ಕೂಡ ಅಚ್ಚುಕಟ್ಟಾಗಿ ತಿಳ್ಕೋಬೇಕು. ನಮಗೆ ಮೇವು ಬೇಕು ಅಂತ ನಾವು ಯಾವುದೇ ಕಾರಣಕ್ಕೂ ಮುಂಚಿತವಾಗಿ ಹಸಿ ಇರುತ್ತಲ್ಲ ದಡಿ, ಆ ಸಮಯದಲ್ಲಿ ನಾವು ಕಟ್ ಮಾಡಬಾರ್ದು. ಏನಾಗುತ್ತೆ, ಆ ರಸ ಇನ್ನೂ ತೆನೆ ತೊಗೊಬೇಕಾಗಿರುತ್ತೆ. ನಾವು ಮುಂಚಿತವಾಗಿ ಕಟ್ ಮಾಡಿದಾಗ ಏನಾಗುತ್ತೆ, ತೆನೆ ಜೊಳ್ಳಾಗುತ್ತೆ. ತೆನೆ ಜೊಳ್ಳಾದಾಗ ಆಟೋಮೆಟಿಕ್ ತೂಕ ಕಮ್ಮಿ ಬಂದೇ ಬರುತ್ತೆ. ರೈತನಿಗೆ ಇಳುವರಿ ಕುಂಠಿತ ಆಗಿ ಲಾಸ್ ಮಾಡ್ಕೊತಾನೆ. ಅದನ್ನೇ ಸರಿಯಾದ ಸಮಯಕ್ಕೆ 4 ತಿಂಗಳು ಇನ್ನೊಂದು ಆಸುಪಾಸು 1-2-3 ದಿನ ಹೆಚ್ಚು ಕಮ್ಮಿ ನೀವು ಅದಾಲೆ ಹಣ್ಣು ಹತ್ತಿದಾಗ ಅದನ್ನು ಕಟಾಪ್ ಮಾಡಿದರೆ ಬೇರು ಸಂಪೂರ್ಣವಾಗಿ ಫಲವತ್ತತೆಯನ್ನು ತೆನೆಗೆ ಕೊಡುತ್ತೆ. ತೆನೆಗೆ ಕೊಟ್ಟಾಗ ತೆನೆ ಇನ್ನೂ ಚೆನ್ನಾಗಿ ಒಣಗುತ್ತೆ, ದಪ್ಪ ಆಗುತ್ತೆ, ಕಾಳು ದಪ್ಪ ಆಗುತ್ತೆ, ತುಂಬ ಚೆನ್ನಾಗಿ ಒರೆಯುತ್ತೆ. ಒಂದು ಎಕರೆಗೆ ಏನು ಇಳುವರಿ ತೆಗಿತೀರೋ ಅದಕ್ಕೆ ನಾವು 1 ಕ್ವಿಂಟಲ್, 1.5 ಕ್ವಿಂಟಲ್, 2 ಕ್ವಿಂಟಲ್ ಹೆಚ್ಚು ಇಳುವರಿಯನ್ನು ತೆಗಿಬೋದು. ನೋಡಿ, ಪ್ರತಿಯೊಬ್ಬ ರೈತನೂ ಕೂಡ ಈ ರೀತಿಯ ಕೆಲಸಗಳನ್ನು ಮಾಡಬೇಕು. ದಡಿಯನ್ನು ಕಟ್ ಮಾಡಬೇಕು, ಸರಿಯಾದ ಸಮಯಕ್ಕೆ ಕಟ್ ಮಾಡಬೇಕು. ದಡಿಯನ್ನು ಯಾವುದೇ ಕಾರಣಕ್ಕೂ ಮುಂಚಿತವಾಗಿ ಕಟ್ ಮಾಡಬಾರ್ದು. ಈ ವಿಚಾರಗಳನ್ನು ಪ್ರತಿಯೊಬ್ಬ ರೈತನು ತಿಳ್ಕೊಂಡಿರಬೇಕಾಗುತ್ತೆ. ಮೆಕ್ಕೆಜೋಳದ ಬೆಳೆದ ರೈತನು, ನಾವು ಒಂದು ವರ್ಷ ಮೆಕ್ಕೆಜೋಳ ಬೆಳಿತೀವಿ ಅಂದಾಗ ಅದರ ಆಗು ಹೋಗುಗಳನ್ನು ನಾವು ಅಬ್ಸರ್ವ್ ಮಾಡ್ತಾ ಇರಬೇಕು. ಸುಮ್ಮನೆ ಮೆಕ್ಕೆಜೋಳ ಬೆಳೆದ್ವಿ, ಮಿಷಿನ್ಗೆ ಓಡಿಸಿದ್ವಿ, ಮಾರಿದ್ವಿ, ಈ ಥರ ಅವೈಜ್ಞಾನಿಕ ವಿಚಾರಗಳನ್ನು ತಲೆಗಿಟ್ಕೊಂಡಲೇ ಮೆಕ್ಕೆಜೋಳ ಬೆಳೆದಿದ್ದೀವಪ್ಪ, ಯಾವ ಸಮಯಕ್ಕೆ ಗೊಬ್ಬರ ಹಾಕಬೇಕು, ಯಾವ ಸಮಯಕ್ಕೆ ಎಡೆಕುಂಟೆ ಹೊಡಿಸ್ಬೇಕು, ಎಷ್ಟು ಸಾರಿ ಎಡೆಕುಂಟೆ ಹೊಡಿಸ್ಬೇಕು, ಮತ್ತೊಮ್ಮೆ ಯಾವಾಗ ಗೊಬ್ಬರ ಕೊಡಬೇಕು, ಗೊಬ್ಬರ ಯಾವ ರೀತಿ ಕೊಡಬೇಕು, ಸರಿನಾ, ಯಾವ ಮಳೆಗೆ ಹಾಕಬೇಕು, ತೆನೆಯನ್ನು ಯಾವ ರೀತಿ ನಾವು ನೋಡ್ಕೋಬೇಕು, ಮುಂದಿನ ದಿನಗಳಲ್ಲಿ ಅದನ್ನು ದಡಿಯನ್ನು ಯಾವ ಸಮಯಕ್ಕೆ ಕಟ್ ಮಾಡಬೇಕು, ಆ ತೆನೆಗಳನ್ನು ಯಾವ ರೀತಿ ಒಣಗಿಸ್ಬೇಕು, ಒಣಗಿಸಿದ್ದಾದಮೇಲೆ ಮಿಷಿನ್ ಯಾವ ರೀತಿ ಓಡಿಸ್ಬೇಕು, ಮಾರ್ಕೆಟಿಂಗ್ ಕೂಡ ಯಾವ ರೀತಿ ಮಾಡಬೇಕು, ಈ ಎಲ್ಲ ವಿಚಾರಗಳನ್ನು ರೈತ ತಿಳ್ಕೋಬೇಕು. ಆಗ ಮಾತ್ರ ಒಬ್ಬ ರೈತ ಯಶಸ್ವಿ ರೈತ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಅವನು ಮೆಕ್ಕೆಜೋಳ ಹಾಕಿದ್ದಾನೆ, ನಾನು ಮೆಕ್ಕೆಜೋಳ ಹಾಕಿದ್ದೀನಿ, ಸುಮ್ಮನೆ ಮಾಡ್ಕೊತ ಹೋಗೋಣ ಅಂತ ಇರಬಾರ್ದು. ಒಂದು ಎಜುಕೇಷನ್ ಅದೆಲ್ಲ ನಾವು ಮಾಡ್ತಕ್ಕಂಥ ಕೃಷಿಯಲ್ಲಿ ನಾವು ಎಜುಕೇಷನ್ ಮಾಡಬೇಕು. ಹಂತ ಹಂತವಾಗಿ ಸ್ಕೂಲ್ ಹುಡುಗರು ಹೆಂಗೆ ಹೋಗಿ ಓದ್ತಾರೋ ಹಾಗೆ ನಮ್ಮ ಹೊಲಗಳಲ್ಲಿ ನಾವು ಪ್ರತಿದಿನದ ಅಬ್ಸರ್ವೇಷನ್ ಮಾಡಬೇಕು. ಇದೇ ಕೃಷಿ ಅಲ್ಲ, ಯಾವುದೇ ಕೃಷಿ ಆಗಿರಲಿ. ಆ ರೀತಿ ಒಬ್ಬ ರೈತ ಮಾಡಿದಾನೆ ಅಂದರೆ ಅವನು ಇವತ್ತು ಸಕ್ಸಸ್ ಆಗ್ತಾನೋ ಇಲ್ಲ ಗೊತ್ತಿಲ್ಲ, ಮುಂದೊಂದು ದಿನ ಅದ್ಭುತ ಸಕ್ಸಸ್ಸನ್ನು ಕಾಣ್ತಾನೆ. ಈ ವಿಚಾರಗಳನ್ನು ರೈತರು ತಿಳ್ಕೊಳ್ಳಿ. 4 ತಿಂಗಳ ಆಸುಪಾಸಲ್ಲಿ ನಿಮ್ಮ ದಡಿಯನ್ನು ಖಂಡಿತವಾಗಿಯೂ ಕಟ್ ಮಾಡಿದರೆ ನಿಮ್ಮ ಒಂದು ಎಕರೆಯಲ್ಲಿ 1ರಿಂದ 2-3 ಕ್ವಿಂಟಲ್ ಇಳುವರಿ ಹೆಚ್ಚು ತೆಗಿಬೋದು. ತೆನೆ ತುಂಬ ಚೆನ್ನಾಗೇ ಇರುತ್ತೆ. ಮುಂಚಿತವಾಗಿ ಯಾವುದೇ ಕಾರಣಕ್ಕೂ ಕಟ್ ಮಾಡಬೇಡಿ. ಅದಾದಮೇಲೆ ಒಣಗಿಸೋದನ್ನು ಸ್ವಲ್ಪ ಹೆಚ್ಚು ಒಣಗಿಸಿದರೆ ನಿಮಗೆ ಮಿಷಿನ್ಗೆ ಹಾಕ್ಸಿದಾಗ ಕಾಳು ಸಂಪೂರ್ಣವಾಗಿ ನಿಮಗೆ ಸಿಗುತ್ತೆ. ಅದು ಕೂಡ ಗಮನದಲ್ಲಿರಲಿ. ಇವೆಲ್ಲ ವಿಚಾರಗಳನ್ನು ನಿಮಗೆ ತಿಳಿಸಿದ್ದೇನೆ. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಹತ್ತು ಹಲವು ಮಾಹಿತಿಗಳನ್ನು ಕೊಡ್ತಾ ಇರ್ತೇನೆ ಅಂತ ಹೇಳ್ತಾ ಧನ್ಯವಾದಗಳು ರೈತ ಬಾಂಧವರೇ.